ಸಾಹೇಬರು ಮಾತಾಡೋ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಧನ್ಯವಾದಗಳು. ಈಗ ನಮ್ಮ KC Prasad ಬಂದು ಅಲ್ಲಿಂದ ಕೈ ತೋರಿಸ್ತಾರೆ, ನಾನು ಮಾತಾಡಬೇಕು.
ಅವರು ಭಾಳ ಸ್ನೇಹಜೀವಿ, ಉತ್ತಮ ವ್ಯಕ್ತಿ. ನಾವು ಒಂದು ಕಲ್ತ್ಕೋಬೇಕು ಜೀವನದಲ್ಲಿ, ನಾವು ಏನು ಕೊಡ್ತೀವಿ ನಾವು ಅದನ್ನು ತಗೋತೀವಿ. ಈಗ ನಾವು ಯಾರಿಗಾರು ಒಂದು ನಮಸ್ಕಾರ ಮಾಡಿದ್ರೆ ಅವರು ನಮಗೆ ನಮಸ್ಕಾರ ಮಾಡ್ತಾರೆ. ಅಂದರೆ ನಾವು ಯಾರಿಗಾರು ದ್ವೇಷ ಮಾಡಿದ್ರೆ ಅವರು ಸಹ ನಮ್ಮನ್ನು ದ್ವೇಷ ಮಾಡ್ತಾರೆ. ಅಂದರೆ ನಾವು ಏನು ಕೊಡ್ತೀವಿ, ನಾವು ಹೆಂಗೆ ಅವ್ರನ್ನ ವ್ಯಕ್ತಿಗಳನ್ನ ಟ್ರೀಟ್ ಮಾಡ್ತೀವಿ, ಅದೇ ಥರ ನಮ್ಮನ್ನು ಸಹ ಅವ್ರು ಟ್ರೀಟ್ ಮಾಡ್ತಾರೆ. ಅದೇ ರೀತಿ ನಮ್ಮ ಇಬ್ಬರ ಮಧ್ಯೆ ಬಾಂಧವ್ಯ ಭಾಳ ಉತ್ತಮವಾಗಿತ್ತು. ಪ್ರತಿದಿನ ಸಂಜೆ ನಾವು 7:30ರಿಂದ 9 ಗಂಟೆವರೆಗೆ ಶಟಲ್ ಆಡ್ತಾಯಿದ್ದು. ಅವರ ಕಾರಣದಿಂದ ಅವ್ರ ಶಟಲ್ ಕೋರ್ಟ್ ಆಗೋಕ್ಕೆ ಅವರೇ ಪ್ರಮುಖ ಕಾರಣ. ಅವ್ರ ಕಾರಣದಿಂದ ನಾವು ಇಷ್ಟೊಂದು ಆರೋಗ್ಯವಾಗಿದ್ದೀನಿ ಅಂತ ಹೇಳೋದಕ್ಕೆ, ನನ್ನ ಆರೋಗ್ಯವನ್ನು ಹೆಚ್ಚು ಮಾಡೋದಕ್ಕಾಗಿ ಅವ್ರಿಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ.
ಇದ್ದೀನಿ. ಇವರಿಬ್ಬರ ಬಗ್ಗೆ ಹೇಗಿದೆ ಅಂತಂದರೆ, ರಾಮ ಲಕ್ಷ್ಮಣರು ಇದ್ದಂಗಿದ್ರು, ಲವಕುಶ ಇದ್ದಂಗಿದ್ರು, ಅಕ್ಕ ಬುಕ್ಕ ಇದ್ದಂಗಿದ್ರು. ಅಷ್ಟು ಚೆನ್ನಾಗಿ ಅನ್ಯೋನ್ಯತೆಯಾಗಿ ನಮ್ಮ ಜೊತೆಯಲ್ಲಿ ಅವರು ಸ್ಪಂದನೆ ಮಾಡ್ತಾಯಿದ್ರು. ನೋಡಲಿಕ್ಕೆ ಆಕಾರನೂ ಅದೇ ಥರ ಇದೆ, ಹೈಟು, ಪರ್ಸ್ನಾಲಿಟಿ, ಮಾತು ಎಲ್ಲವೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡಿ. ಸರ್ಕಾರಿ ಅಧಿಕಾರಿ, ಅದರಲ್ಲಿ ನ್ಯಾಯಾಂಗ ಇಲಾಖೆಯಲ್ಲಿ ವರ್ಗಾವಣೆ ಅನ್ನೋದು ಅಷ್ಟೊಂದು ಅನಿವಾರ್ಯ ಅಂತ ಹೇಳ್ತಾರೆ. ಆ ರೀತಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗಲೇಬೇಕಾಗತ್ತೆ. ಆದರೆ ಅವರು ಇದ್ರಲ್ಲ, ಆ ಸ್ಥಳ ಮತ್ತು ಅವಧಿ, ಅವ್ರು ಮಾಡಿರ್ತಕ್ಕಂಥ ಕಾರ್ಯವೈಖರಿ ಯಾವಾಗಲೂ ಅಚ್ಚಳಿದೆ ಮನಸ್ಸಿನಲ್ಲಿ ಉಳಿದು ಬಿಡುತ್ತಂತೆ. ಆ ರೀತಿ ಇಬ್ಬರು ಇವತ್ತು ಒಬ್ಬರನ್ನ ಬಿಡುಗಡೆಗೊಂಡ್ರು, ಇನ್ನೊಬ್ರು ಇದ್ದಾರೆ ನಮ್ಮ ಜೊತೆಯಲ್ಲಿ. ಬಹುಶಃ ಬರೋರು ಆ ಸ್ಥಾನವನ್ನು ತುಂಬ್ತಾರಂತ ನಾನಂತೂ ಭಾವಿಸ್ತಾ ಇದ್ದೀನಿ.
ನಮ್ಮಲ್ಲೂ ಕೂಡ ಇದು ಕೊಡು ತಗೊಳ್ಳೋ ಅಂತ ಇದು ವಾದ ವಿವಾದಗಳಲ್ಲಿ ಒಂದು ಏರುಪೇರಾಗ್ತದೆ. But it is not personal, it is only for clients. ಕ್ಲೈಂಟ್ಸ್ಗೋಸ್ಕರ ನಾವು ಅದು ಹೊಡೆದಾಡೋದು ಮಾಡೋದು ವಿನಃ ವೈಯಕ್ತಿಕವಾಗಿ ಏನು ಇರಲ್ಲ. ಸೊ ಅದಕ್ಕೆ ನೀವು ಒಳ್ಳೆ ಜಾಗಕ್ಕೂ, I think ಅವ್ರು ಹೋಗ್ತಾ ಇರೋದು ಮಂಡ್ಯ ಜಿಲ್ಲೆ.
ಮದ್ದೂರು, ಮದ್ದೂರು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ ಮದ್ದೂರಿಗೆ ಹೋಗ್ತಾ ಇದ್ದಾರೆ. ಸೊ ಮೈಸೂರಿಗೆ ಯಾರಾದರೂ ನಾವು ವಕೀಲರು ಆವಾಗ ಆವಾಗ ನಮಗೆ ಟ್ರಿಪ್ ಆಗುತ್ತೆ ಮೈಸೂರು. ಅವ್ರಿಗೆ ಹಳೇ ಮೈಸೂರು, ನಮಗೆ ಮೈಸೂರು ಹೋದರೆ ಒಂಥರ ಬ್ರೇಕ್ ಇದ್ದಂಗೆ ಆಯಿತು.
ಬ್ರೇಕ್ ಬ್ರೇಕ್.
ಬಂದಾಗ ನೋಡ್ಕೊಂಡು ಬರೋಕ್ಕೂ ಕೂಡ ಒಂದು ಅವಕಾಶ ಇರ್ತದೆ.
ಇದಕ್ಕೆ ನಮ್ಮ ವೇದಿಕೆಯಿಂದ.